ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Karnataka Samachara. ನೆಲಮಂಗಲದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆಯಿಂದ ಆಯೋಜಿಸಿದ್ದ ವಾಲ್ಮೀಕಿ ಜಯಂತಿಯನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಾಲ್ಮೀಕಿ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ವಿತರಿಸಲಾಯಿತು. ಹಲವು ಮುಖಂಡರು ಹಾಗೂ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ದು ಇಡೀ ಸಮಾರಂಭಕ್ಕೆ ಒಂದು ಕಳೆಯನ್ನ ತಂದಂಗಿತ್ತು.
ನೀಡಿ ಒಂದು ಪ್ರೋತ್ಸಾಹ ನೀಡಿದ NL Suresh ರವರು ಹಾಗೂ ನಾನು ಪತ್ರಿಕಾ ವಿತರಣೆಯನ್ನು ಆರಂಭಿಸಿದಾಗಿಂದನೂ ಇಂದಿನವರೆಗೂ ನನ್ನ ಎಲ್ಲ ಯಶಸ್ಸಿಗೆ ಕಾರಣರಾಗಿ ನನ್ನ ಬೆನ್ನು ತಟ್ಟಿ ಮುಂದುವರಿಯುವಂತೆ ಮಾಡಿದ ನನ್ನ ಗುರುಗಳಾದ ಪ್ರಮೋದ್ ಕುಮಾರ್ ಅವರು. ಇವತ್ತೇನು ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ, ಪ್ರತಿಯೊಂದಕ್ಕೂ ಅವರೇ ಸಹಕಾರ ಕೊಟ್ಟು ಪ್ರತಿಯೊಂದು ನಾವು ಸಂಘಟನೆಯಿಂದ ಮಾಡ್ದಾಗಿಂದನೂ ಎಲ್ಲ ಸಪೋರ್ಟ್ ಮಾಡಿ ಅವರೇ ನೀವೆಲ್ಲ ಮುಂದೆ ಬರಬೇಕಪ್ಪ, ನಾವೆಲ್ಲ ಎಷ್ಟು ದಿನ ಇರ್ತೀವಿ, ನೀವೆಲ್ಲ ಮುಂದೆ ಬಂದು ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಸಹಕಾರದಿಂದ ಎಲ್ಲನೂ ಕಾರ್ಯಕ್ರಮವನ್ನು ಆಯೋಜಿಸಿಕೊಟ್ಟಿದ್ದಾರೆ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ತಿಳಿಸುತ್ತಾ, ಈ ಒಂದು ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆ ಎಂಬ ಒಂದು ಸಂಘಟನೆಯನ್ನು ಮಾಡಬೇಕನ್ನೋ ಉದ್ದೇಶ ಏನು ಅಂದರೆ, ನಾವು ಈ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಆಗಲಿ ಯಾರೇ ಆಗಲಿ, ಇವಾಗ ಗೌರ್ಮೆಂಟಿಂದ ಯಾವುದೇ ಒಂದು ಫೆಸಿಲಿಟೀಸ್ ಆಗಲಿ ಏನೋ ಒಂದು ಎಲ್ಲ ಸ್ಕೀಮ್ಗಳಲ್ಲಿ ಎಲ್ಲ ಸವಲತ್ತುಗಳನ್ನ ಪಡ್ಕೊಳಕ್ಕೆ ಯಾರೂ ಸಹ ಮುಂದೆ ಬರ್ತಾ ಇಲ್ಲ. ನಮ್ಮ ಸರ್ಕಾರದಲ್ಲಿ ಪ್ರತಿ ವರ್ಷ ಏನಿಲ್ಲ ಅಂದರೂ 40ರಿಂದ 50 ಸಾವಿರ ಕೋಟಿ ಅಂತೂ ನಮ್ಗೆ ಅನುದಾನವನ್ನು ಬಿಡುಗಡೆ ಮಾಡಿದ್ರು ಯಾರೊಬ್ರು ಅರ್ಜಿ ಸಲ್ಲಿಸ್ತಾ ಇಲ್ಲ. ಇದೇ ಕಳೆದ 2-3 ವರ್ಷಗಳ ಹಿಂದೆ ಏನು ಈ ಗ್ಯಾರಂಟಿ ಯೋಜನೆಗಳನ್ನ ಮಾಡಿದಾಗ ನಮ್ಮ ಕಮ್ಯುನಿಟಿಯಲ್ಲಿ ರಿಸರ್ವ್ ಆಗಿ ಇಕ್ಕಿರೋ ದುಡ್ಡುಗಳನ್ನ ಎಲ್ಲರಿಗೂ ಹಂಚಿದ್ರು. ಅವಾಗ ಯಾರೋ ಒಬ್ರನ್ನ ಕೇಳಿದಾಗ ನೀವ್ಯಾರು ಬಳಸ್ಕೊಂತಿಲ್ಲ ಸ್ವಾಮಿ, ನಾವು ಬೇರೆಯವ್ರು ಕೊಡ್ತಾ ಇದೀವಿ ಅನ್ನೋ ಉಡಾಫೆ ಉತ್ತರಗಳನ್ನ ಕೊಟ್ಟಿದ್ದು ನಾವು ನೋಡಿದೀವಿ. ಈ ತರ ಕಾರ್ಯಕ್ರಮಗಳು ಮುಂದೆ ನಡಿಬಾರ್ದು, ಎಲ್ಲರೂ ಪ್ರತಿಯೊಬ್ಬರು ಸರ್ಕಾರ ಸೌಲಭ್ಯಗಳನ್ನ ಪಡಿಬೇಕು. ಮತ್ತೆ ಶಿಕ್ಷಣ, ನಮ್ಮ ಮುಖಂಡರುಗಳು ಮೊದಲೇ ಹೇಳಿದ್ರು ಪ್ರತಿಯೊಬ್ಬರಿಗೂ ಶಿಕ್ಷಣ ಅಗತ್ಯ ಅಂತ. ನಮ್ಮ ಸಮುದಾಯ ಮುಂದೆ ಬರಬೇಕು ಅಂದ್ರೆ ಫಸ್ಟ್ ಎಲ್ಲರೂ ಎಜುಕೇಟೆಡ್ ಆಗಬೇಕು, ಆಮೇಲೆ ಎಲ್ಲ ಒಂದು ಸಂಘಟನೆ ಬರಬೇಕು. ಎಲ್ಲಿ ಒಗ್ಗಟ್ಟಿರುತ್ತೆ ಅಲ್ಲಿ ಬಲ ಇರುತ್ತೆ, ಎಲ್ಲಿ ಒಗ್ಗಟ್ಟಿರಲ್ಲ ಅಲ್ಲಿ ಬಲ ಇರಲ್ಲ ಅನ್ನೋ ಒಂದು ಅನಿಸಿಕೆಯಿಂದ ಈ ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆಯನ್ನು ನಾವು ಎಲ್ಲರ ಆಶೀರ್ವಾದದಿಂದ ಪ್ರಾರಂಭ ಮಾಡ್ದೋ. ಈ ನಮ್ಮ ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆಯಿಂದ ಮೊದಲನೇ ಬಾರಿಗೆ ಮಹರ್ಷಿ ವಾಲ್ಮೀಕಿ ಹಾಗೂ ರಾಜವೀರ ಮದಕರಿ ನಾಯಕ ಜಯಂತಿಯ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರದೊಂದಿಗೆ ಮುಂದುವರಿಸುವ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ, ಹಾಗೆಯೇ ಹಿರಿಯರಿಗೆ ಮತ್ತು ನನ್ನ ಎಲ್ಲ ಬಂಧುಗಳಿಗೆ, ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಒಂದು ವಿಚಾರಗಳನ್ನ ನಾನು ಇಲ್ಲಿ ಬಂದು ಗಮನಿಸಿದಾಗ ತುಂಬಾ ಖುಷಿಯಾಯಿತು. ಒಂದು ವಾಲ್ಮೀಕಿ ಜಯಂತಿ ಜೊತೆಗೆ ಮದಕರಿ ಜಯಂತಿ, ಹಾಗೇನೆ ಇಂಥ ಒಂದು ಸುಮಧುರವಾದಂತಹ ಕಾರ್ಯಕ್ರಮದಲ್ಲಿ ನಮ್ಮ ಸಮುದಾಯದ ಪ್ರತಿಭಾನ್ವಿತ ಮಕ್ಕಳಿಗೆ ನೀವು ಇವತ್ತೇನು ಪ್ರತಿಭಾ ಪುರಸ್ಕಾರ ಮಾಡಿದ್ರಲ್ಲ, ಇದು ಅತ್ಯಂತ ಅದ್ಭುತವಾದ ಕಾರ್ಯಕ್ರಮ ನನ್ನ ಪ್ರಕಾರ. ಯಾಕೆ ಅಂದ್ರೆ ನಾವು ಇವತ್ತು ನಮ್ಮ ಮಕ್ಕಳನ್ನ ಶಿಕ್ಷಣದ ಕಡೆಗೆ ಕೊಂಡೊಯ್ಯಬೇಕಾಗಿದೆ. ಯಾಕೆ ಅಂದ್ರೆ ಈಗಾಗಲೇ ಒಂದಷ್ಟು ವಿಚಾರಗಳನ್ನ ಆತ್ಮಾನಂದ ಗುರುಗಳು ಹೇಳಿದ್ರು, ಮತ್ತೆ ನಮ್ಮ ಬ್ರಹ್ಮಾನಂದ ಗುರುಜಿ ಕೂಡ ಹೇಳಿದ್ರು. ಇವತ್ತು ನಮ್ಮ ಕಾಲಘಟ್ಟ ಹೇಗಿದೆ ಅಂದ್ರೆ, ವಾಲ್ಮೀಕಿಯನ್ನ ಕಳ್ಳ ಅನ್ನುವ ರೀತಿಯಲ್ಲಿ ಬಿಂಬಿಸುವಂತ ಒಂದಷ್ಟು ಷಡ್ಯಂತ್ರಗಳು ತಲತಲಾಂತರದಿಂದ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಒಂದಷ್ಟು ಕಡಿವಾಣ ಹಾಕುವ ಕೆಲಸವನ್ನು ಕೂಡ ನಾವು ಮಾಡಿದೀವಿ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೂಡ ಇದೆ. ಯಾವ ಪುರಾವೆಗಳು ಕೂಡ ಇಲ್ಲ ವಾಲ್ಮೀಕಿ ಕಳ್ಳ ಅನ್ಲಿಕ್ಕೆ, ದರೋಡೆಕೋರ ಅನ್ಲಿಕ್ಕೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿದೆ. ಅಷ್ಟಾದ್ರೂ ಕೂಡ ಇತ್ತೀಚೆಗೆ ಜೀ ಕನ್ನಡದಲ್ಲಿ ವಾಲ್ಮೀಕಿಯನ್ನ ಕಳ್ಳನಾಗಿದ್ದ ಅನ್ನುವಂಥ ಬಿಂಬಿಸುವಂತ ಪ್ರಯತ್ನ ಕೂಡ ಆಯಿತು. ಅವರಿಗೆ ಒಂದಷ್ಟು ಬಿಸಿ ಮುಟ್ಟಿಸುವ ಕೆಲಸ ಕೂಡ ಆಗಿದೆ. ಆದರೆ ಮೊನ್ನೆ ನಡೆದಂತಹ ವಾಲ್ಮೀಕಿ ಜಯಂತಿಯಲ್ಲಿ ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲೂ ಕೂಡ ಒಬ್ಬ ನಿರೂಪಕಿ ಅದೇ ಮಾತನ್ನ ಹೇಳಿದ್ರು. ನಾನು ನೇರವಾಗಿ ವೇದಿಕೆಗೆ ಹೋಗಿ ಆ ಅಮ್ಮನ ಒಂದ್ ಸ್ವಲ್ಪ ತಿಳ್ಕೊಂಡು ಮಾತಾಡು ಅಂತ ಹೇಳಿ ಅಲ್ಲೇ ವೇದಿಕೆನಲ್ಲೇ ಹೇಳಿದೆ. ಆಮೇಲೆ ಅದನ್ನ ತೇಪೆ ಹಚ್ಚುವ ಕೆಲಸ ಆಯ್ತು. ಅದಾದ ನಂತರ ಮುಖ್ಯಮಂತ್ರಿಗಳಿಗೂ ಆ ವಿಚಾರ ಹೇಳಿದೆ, ಉಗ್ರಪ್ಪನವ್ರಿಗೂ ಹೇಳಿದೆ. ಉಗ್ರಪ್ಪನವರು ಸರಿಯಾಗಿ ಮಾತನಾಡಿದ್ರು, ಚಾಟಿ ಏಟನ್ನು ಕೊಟ್ಟರು. ಆದ್ರೆ ಅಟ್ the same time ಜಮಖಂಡಿಯಲ್ಲಿ ಒಬ್ಬ ಶಾಸಕ ಕೂಡ ಅದೇ ಮಾತನ್ನ ಪುನರುಚ್ಚಾರ ಮಾಡಿದ್ದಾನೆ. ನಮ್ಮ ಸಮುದಾಯದ ಜನ ಅಲ್ಲಿ ಪ್ರತಿಭಟಿಸಿದ್ದಾರೆ, ಅವನಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡಿದ್ದಾರೆ. ನಾನು ಯಾಕೆ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ವಾಲ್ಮೀಕಿ ನಮ್ಮ ನಿಮ್ಮೆಲ್ಲರ ಮುತ್ತಜ್ಜ, ನೀವು ನೆನ್ಪಿಟ್ಕೊಳ್ಬೇಕು. ಇಡೀ ಜಗತ್ತಿಗೆ ಸಂಸ್ಕಾರ ಸಂಸ್ಕೃತಿಯನ್ನ ಹೇಳಿಕೊಟ್ಟಿದ್ದು ನಾವು ಅನ್ನುವಂಥ ಹೆಮ್ಮೆ ನಿಮ್ಮೆಲ್ಲರಿಗೂ ಕೂಡ ಇರಬೇಕು, ಬೇರೆ ಯಾವ ಸಮುದಾಯವೂ ಅಲ್ಲ. ನಾನು ವಾಲ್ಮೀಕಿಯನ್ನ ಕೇವಲ ಜಾತಿಯಿಂದ ಗುರುತಿಸ್ತಾ ಇಲ್ಲ, ವಾಲ್ಮೀಕಿ ಜಾತಿಯನ್ನ ಮೀರಿದ ಆದರ್ಶ ಪುರುಷ. ಅದಕ್ಕೋಸ್ಕರನೇ ನಾವು ಆದಿಕವಿ ಅಂತ ಕರೆಯೋದು. ಯಾಕೆಂದ್ರೆ ಅಕ್ಷರ ಸಂಸ್ಕೃತಿಗೆ ಈ ಪ್ರಪಂಚಕ್ಕೆ ಗೊತ್ತಿಲ್ಲದಂತಹ ಸಂದರ್ಭದಲ್ಲಿ ಅಕ್ಷರ ಸಂಸ್ಕೃತಿಯನ್ನ ಇಡೀ ಜಗತ್ತಿಗೆ ಸಾರಿ ಸಾರಿ ಹೇಳಿದಂಥದ್ದು ನಮ್ಮ ನಿಮ್ಮೆಲ್ಲರ ಮುತ್ತಜ್ಜ ವಾಲ್ಮೀಕಿ. ಆದ್ರೆ ನಾವು ಇವತ್ತು ಅದೆಲ್ಲವನ್ನ ಮರೆತು ಹಿಂದಕ್ಕೆ ಹೋಗ್ತಾ ಇದ್ದೀವಿ.
32,000 ಶ್ಲೋಕಗಳ 6 ಕಾಂಡಗಳ ಮೂಲ ರಾಮಾಯಣವನ್ನ ನೀವೆಷ್ಟು ಜನ ಓದಿದ್ದೀರಿ ಹೇಳಿ? ಎಷ್ಟು ಜನ ಓದಿದ್ದೀರಿ? ಕೈ ಎತ್ತಿ ದಯಮಾಡಿ. ನೋಡಿದ್ರಾ? ದಯಮಾಡಿ ನಿಮ್ಮೆಲ್ಲರ ಮನೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಮೂಲ ರಾಮಾಯಣವನ್ನ ತಂದಿಟ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ, ನಿಮಗೆ ಆಗ್ಲಿಕ್ಕೆ ಸಾಧ್ಯ, ಓದ್ಲಿಕ್ಕೆ ಸಾಧ್ಯ ಆಗದೆ ಹೋದ್ರು ಕೂಡ ನಿಮ್ಮ ಮಕ್ಕಳು ಕಲಿಕೆಯ ಹಂತದಲ್ಲಿರ್ತಾರೆ, ಅವರಿಗೆ ಅದನ್ನ ಓದಿಸಿ. ನಿಜವಾದ ಸತ್ಯ ಎನ್ನುವಂಥದ್ದು ಅನ್ನುವಂಥದ್ದು ರಾಮಾಯಣದಲ್ಲೇ ಇದೆ. ರಾಮನನ್ನ ಇವತ್ತು ವೈಭವೀಕರಿಸಿ ದೇವರನ್ನ ಮಾಡಿ ಕೂರಿಸಿದ್ದಾರೆ, ವಿಷ್ಣುವಿನ ಅವತಾರ ಅಂತ ಹೇಳ್ತಾರೆ. ವಾಲ್ಮೀಕಿಯನ್ನ ಬ್ರಾಹ್ಮಣ ಅಂತ ಕರೀಲಿಕ್ಕೆ ಹೊರಟಿದ್ದಾರೆ. ವಾಲ್ಮೀಕಿಯನ್ನ ಹುತ್ತದಿಂದ ಎದ್ದು ಬಂದ ಅಂತ ಹೇಳಿ, ವಾಲ್ಮೀಕ ಅಂದ್ರೆ ಹುತ್ತ, ಎಸ್, ಇತಿಹಾಸದಲ್ಲೂ ಕೂಡ ಇದೆ. ನೀವು ಆ ಪದಗಳ ನಿಘಂಟನ್ನ ತೆಗೆದು ನೋಡಿದ್ರು ಕೂಡ ವಾಲ್ಮೀಕ ಅಂದ್ರೆ ಹುತ್ತ ಅಂತಾನೆ. ಹಾಗಂತ ವಾಲ್ಮೀಕಿ ಅಂದ ತಕ್ಷಣನೇ ಹುತ್ತದಿಂದ ಎದ್ದು ಬಂದ ಅಂತ ಅಲ್ಲ. ಆತ ಕೂಡ ನಮ್ಮ ನಿಮ್ಮೆಲ್ಲರ ಹಾಗೆ ಮನುಷ್ಯನಾಗಿನೇ ಬದುಕಿದ್ದು, ಆದ್ರೆ ಬೇಟೆಯನ್ನ ಆಡಿ ಬದುಕನ್ನ ಅವತ್ತಿನ ಸಮಾಜಕ್ಕೆ ಅದೇ ಉದ್ಯೋಗ ಆಗಿತ್ತು. ಯಾಕೆಂದ್ರೆ ಇವತ್ತಿನ ಥರದಲ್ಲಿ ಯಾವುದೂ ಕೂಡ ಅವತ್ತಿರ್ಲಿಲ್ಲ. ನಾಗರಿಕ ಪ್ರಪಂಚದ ಪರಿಕಲ್ಪನೆಯನ್ನ ಕೊಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಮುತ್ತಜ್ಜ ವಾಲ್ಮೀಕಿ. ನಾನು ಒಂದು ಪ್ರಶ್ನೆಯನ್ನ ಕೇಳ್ತೀನಿ, ಯಾರಿಗಾದ್ರೂ ಗೊತ್ತಾ ಹೇಳಿ. ಭೂಮಿ ಹುಣ್ಣಿಮೆಯ ದಿನ ವಾಲ್ಮೀಕಿ ಜಯಂತಿಯನ್ನ ನಾವು ನೀವೆಲ್ಲರೂ ಕೂಡ ತಲತಲಾಂತರದಿಂದ 7000 ವರ್ಷಗಳಿಂದ ಕೂಡ ಆಚರಿಸಿಕೊಂಡು ಬಂದಿದ್ದೀವಿ. ಯಾಕೆ ಭೂಮಿ ಹುಣ್ಣಿಮೆಯ ದಿನ ವಾಲ್ಮೀಕಿ ಜಯಂತಿಯನ್ನ ನಾವು ಮಾಡ್ತೀವಿ? ಭೂಮಿ ತಾಯಿಗೂ ನಮಗೂ ಇರುವಂತಹ ಸಂಬಂಧ ಅದು. ದಯಮಾಡಿ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಆ ಸಂಬಂಧ ವಾಲ್ಮೀಕಿಯ ಹುಟ್ಟಿದ ದಿನ. ಆ ಕಾರಣಕ್ಕೋಸ್ಕರನೇ ನಾವು ವಾಲ್ಮೀಕಿಯ ಜಯಂತಿಯನ್ನ ಭೂಮಿ ಹುಣ್ಣಿಮೆಯ ದಿನ ಭೂಮಿ ತಾಯಿಯನ್ನ ಪೂಜೆ ಮಾಡುವುದರ ಜೊತೆ ಜೊತೆನಲ್ಲೇನೆ ವಾಲ್ಮೀಕಿಯನ್ನು ಕೂಡ ನಾವು ಪೂಜೆ ಮಾಡ್ತೀವಿ. ಅಂದ್ರೆ ನಾವು ಮೇಲ್ನೋಟಕ್ಕೆ ಹೇಳುವಂಥದ್ದು 7000 ವರ್ಷಗಳ ಇತಿಹಾಸವನ್ನ ವಾಲ್ಮೀಕಿಯ ಬಗ್ಗೆ ಹೇಳ್ತೀವಿ. ಆದ್ರೆ ಈ ಭೂಮಿ ಯಾವತ್ತು ಹುಟ್ಟುತ್ತೋ ಅವತ್ತೇ ವಾಲ್ಮೀಕಿ ಹುಟ್ಟಿದ ಅನ್ನುವಂಥದ್ದು ಇತಿಹಾಸದಲ್ಲಿ ಇದೆ. ಆದ್ರೆ ನಾವು ಅನೇಕ ಜನರನ್ನ ಇತಿಹಾಸದಲ್ಲೂ ಕೂಡ ಆದಿಕವಿಗಳು ಅಂತ ಕರಿತೀವಿ. ಆದ್ರೆ ಆದಿಕವಿ ಒಬ್ಬರೇ ಒಬ್ರು, ಮಹರ್ಷಿ ವಾಲ್ಮೀಕಿ. ಯಾಕೆ ಮಹರ್ಷಿ ಅಂತ ಕರೆಯೋದು ಅಂದ್ರೆ, ಇವತ್ತಿನ ಎಲ್ಲ ಋಷಿ ಮಹೋದಯರಿದ್ದಾರಲ್ಲ, ಅವರೆಲ್ಲರಿಗೂ ಕೂಡ ಆದಿ ವಾಲ್ಮೀಕಿಯೇ. ವಾಲ್ಮೀಕಿ ರಾಮಾಯಣವನ್ನ ಓದ್ಕೊಂಡೆ ಎಲ್ಲರೂ ಕೂಡ ಇವತ್ತು ಸಮಾಜದಲ್ಲಿ ನಾವು ನೀವೆಲ್ಲರೂ ಕೂಡ ಆದರ್ಶ ಪುರುಷರು ಅಂತ ಕರೆಯುವಂತ ಯಾರ್ಯಾರಿದ್ದಾರೋ, ಬಸವಣ್ಣ ಇರ್ಬೋದು, ಬುದ್ಧ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಯಾರ್ಯಾರಿದ್ದಾರೋ ಅವರೆಲ್ಲರಿಗೂ ಕೂಡ ಮೂಲ ವಾಲ್ಮೀಕಿಯೇ.
ಮಹಾತ್ಮ ಗಾಂಧಿ ಕೂಡ ತಮ್ಮ ಆತ್ಮಚರಿತ್ರೆಯಲ್ಲಿ ರಾಮಾಯಣವೇ ನನಗೆ ಸ್ಫೂರ್ತಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ರಾಮ ಸ್ಫೂರ್ತಿ ಅಂತ ಎಲ್ಲೂ ಕೂಡ ಅಂಬೇಡ್ಕರ್ ಹೇಳಿಲ್ಲ. ಬಸವಣ್ಣ ಕೂಡ ಹೇಳ್ತಾರೆ ನನಗೆ ರಾಮಾಯಣ ಸ್ಫೂರ್ತಿ ಅಂತ ಹೇಳಿ, ಎಲ್ಲೂ ಕೂಡ ರಾಮ ಸ್ಫೂರ್ತಿ ಅಂತ ಹೇಳಿಲ್ಲ. ನೀವು ಓದಿ ನೋಡಿ ಬೇಕಿದ್ರೆ. ಆದ್ರೆ ಇವತ್ತು ರಾಮನನ್ನ ನಾವು ಸ್ಫೂರ್ತಿಯಾಗಿ ತೆಗೆದುಕೊಳ್ತೀವಿ, ರಾಮನನ್ನ ನಾವು ಪೂಜೆ ಮಾಡ್ತೀವಿ. ಆದರೆ ವಾಲ್ಮೀಕಿ ಹೆಸರು ಕೂಡ ಹೇಳಲಿಕ್ಕೆ ನಮಗೆ ಇವತ್ತು ಹಿಂದೇಟ್ ಹಾಕ್ತೀವಿ. ಯಾಕೆ ಆ ಕೀಳು ಮನೋಭಾವ ನಮಗೆ? ನಾವು ವಾಲ್ಮೀಕಿ ಸಮುದಾಯದಲ್ಲಿ ಹುಟ್ಟಿದೀವಿ ಅಂತ ಹೇಳ್ಕೊಳ್ಳಿಕ್ಕೂ ಕೂಡ ಇವತ್ತು ನಾವು ಮುಜುಗರ ಪಡೋಕೆ ನಿಂತ್ರೆ ವಾಲ್ಮೀಕಿ ಹೆಸರನ್ನ ಮುಂದೆ ನೀವು ಹೇಗೆ ಉಳಿಸ್ತೀರಿ? ಆ ಕಾರಣಕ್ಕಾಗಿಯೇ ಇವತ್ತು ಒಂದಷ್ಟು ಕೀಳು ಮನಸ್ಥಿತಿಯ ಜನ ಸೋಷಿಯಲ್ ಮೀಡಿಯಾಗಳನ್ನ ಬಳಸಿಕೊಂಡು ವಾಲ್ಮೀಕಿ ಬಗ್ಗೆ ತೇಜೋವಧೆ ಮಾಡುವಂಥದ್ದು, ವಾಲ್ಮೀಕಿಯ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ನಡೆಸುವಂಥದ್ದು ಮಾಡ್ತಾ ಇದ್ದಾರೆ. ಆದರೆ ಅದನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಅದನ್ನ ಅಂತ ಮೂರ್ಖರಿಗೆ ಕಪಾಳ ಮೋಕ್ಷ ಮಾಡಿ ಸತ್ಯವನ್ನ ತಿಳಿಸುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರದ್ದಾಗಿದೆ. ಜೊತೆಗೆ ನಮ್ಮ ಬರ್ತಕ್ಕಂಥ ನಮ್ಮ ಮುಂದಿನ ಮಕ್ಕಳದ್ದಾಗಿರುತ್ತೆ. ಅದನ್ನ ನಾವು ಅರ್ಥ ಮಾಡಿಕೊಂಡು ಆ ಕಲಿಕೆಯ ಕಡೆಗೆ, ಶಿಕ್ಷಣದ ಕಡೆಗೆ ನಾವು ಹೋಗ್ಬೇಕಾಗಿದೆ. ಮೂಲ ರಾಮಾಯಣ ಹಳೆಗನ್ನಡದಲ್ಲಿದೆ. ಆದ್ರೆ ಯಾರು ಐಚ್ಛಿಕ ಕನ್ನಡವನ್ನ ಅಂದ್ರೆ ನೀವು ಪದವಿಯಲ್ಲಿ ನೀವು ಐಚ್ಛಿಕ ಕನ್ನಡವನ್ನ ತೆಗೆದುಕೊಂಡ್ರೆ ಹಳೆಗನ್ನಡ ಹೇಗೆ ಓದೋದು ಅನ್ನುವಂಥದ್ದು ಗೊತ್ತಾಗುತ್ತೆ. ಅದೇನು ದೊಡ್ಡ ಕಬ್ಬಿಣದ ಕಡಲೆ ಅಲ್ಲ. ಇಂಗ್ಲಿಷನ್ನೇ ಓದ್ತೀವಿ, ಇನ್ನು ನಮ್ಮ ಮೂಲ ಭಾಷೆ ಹಳೆಗನ್ನಡ, ಅದನ್ನ ನಮಗೆ ಓದ್ಲಿಕ್ಕೆ ಆಗೋದಿಲ್ವಾ? ಹಾಗಾಗಿ ಮೂಲ ರಾಮಾಯಣವನ್ನ ನಾವು ನೀವೆಲ್ಲರೂ ಕೂಡ ಓದಬೇಕು. ನಿಜವಾದ ಸತ್ಯವನ್ನ ನಾವು ಇವತ್ತಿನ ಜನಮಾನದ ಈ ಕೀಳು ಮನಸ್ಥಿತಿಯ ಜನರಿಗೆ ಸತ್ಯವನ್ನ ತಿಳಿಸುವಂತ ಕೆಲಸ ಆಗ್ಬೇಕಾಗಿದೆ. ಇನ್ನು ಇವತ್ತಿನ ಪ್ರಸ್ತುತ ವಿಚಾರಕ್ಕೆ ಬರೋದಾದ್ರೆ, ಈ ಸಮಾಜದ ಪ್ರಬಲ ಸಮುದಾಯವನ್ನ ಇವತ್ತು ST ಸಮುದಾಯಕ್ಕೆ ತಂದು ಸೇರಿಸುವಂತಹ ಒಂದಷ್ಟು ಷಡ್ಯಂತ್ರಗಳನ್ನ ಕಳೆದ ಸರ್ಕಾರದಲ್ಲಾಗಿದ್ದು, ಈ ಸರ್ಕಾರದಲ್ಲಾಗಿದ್ದಲ್ಲ ಅದು. ಆದ್ರೆ ಕೇಂದ್ರ ಸರ್ಕಾರ ಅದನ್ನ ತಿರಸ್ಕರಿಸಿ ಫೈಲನ್ನ ವಾಪಸ್ ಕಳಿಸಿದೆ. ಅದಕ್ಕೆ ಸಮಜಾಯಿಷಿ ಕೊಟ್ಟು ಮತ್ತೆ ಕಳಿಸುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇತ್ತು. ನಾನು ಯಾವುದೇ ಪಕ್ಷದ ಪರವಾಗಿ ಅಥವಾ ವಿರುದ್ಧವಾಗಿ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ನನ್ನ ಸಮುದಾಯದ ಜನರ, ನನ್ನ ಸಮುದಾಯದ ಮುಂದಿನ ಪೀಳಿಗೆಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿ ಇವತ್ತು ಮಾತಾಡ್ತಾ ಇರುವಂತದ್ದು. ನೀವು ಯಾವ ಪಾರ್ಟಿಗಾದ್ರೂ ಓಟ್ ಹಾಕೊಳ್ಳಿ, ಯಾವ ಪಾರ್ಟಿ ಪರವಾಗಿಯಾದ್ರೂ ನೀವು ಪ್ರಚಾರ ಮಾಡ್ಕೊಳ್ಳಿ, ಯಾವ ಪರವಾಗಿದ್ರು ನೀವು ನಿಂತ್ಕೊಳ್ಳಿ, ನನಗೆ ಅಭ್ಯಂತರ ಇಲ್ಲ. ಆದ್ರೆ ಮುಂದೆ ಬರುವಂತಹ ನನ್ನ ಸಮುದಾಯದ ಮಕ್ಕಳು ಮತ್ತೆ ಬೀದಿಗೆ ಬರಬಾರ್ದು. ಕೇಂದ್ರ ಸರ್ಕಾರ ಅವತ್ತಿನ 1980ರ ಹೊತ್ತಲ್ಲಿ ನಮ್ಮ ಸಮುದಾಯದ ಟ್ರೈಬಲ್ ಏನು ಕೆಟಗರಿಯನ್ನ ಮತ್ತೆ ಟ್ರೈಬಲ್ ಆಕ್ಟಿವಿಟೀಸ್ ಅನ್ನ ಗಮನಿಸಿ ನಮಗೆ ST ಸಮುದಾಯಕ್ಕೆ ಇವರು ಸೇರ್ತಾರೆ ಅನ್ನುವಂಥದ್ದನ್ನ ಮಾಡಿದೆ. ಅವತ್ತೇ ಕುರುಬರ ಪಟ್ಟಿಯಲ್ಲೂ ಕೂಡ ಹೋಗಿತ್ತು. ಅವೆರಡೂ ಕೂಡ ಕುರುಬರದ್ದು ಮತ್ತೆ ವಾಲ್ಮೀಕಿ ಸಮುದಾಯದ ಎರಡೂ ಹೆಸರುಗಳು ST ಸಮುದಾಯಕ್ಕೆ ಸೇರಿಸಬೇಕು ಅಂತ ಶಿಫಾರಸು ಹೋಗಿತ್ತು. ಆದ್ರೆ ಕೇಂದ್ರದ ಅವತ್ತಿನ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಟ್ರೈಬಲ್ ಕೆಟಗರಿ ಯಾರು ಬರ್ತಾರೆ ಅನ್ನುವಂಥದ್ದನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅವತ್ತು ಕೂಡ ಕುಲಶಾಸ್ತ್ರೀಯ ಅಧ್ಯಯನ ನಡೆದಾದ ಬಳಿಕವೇ ನಮ್ಮನ್ನ ST ಸಮುದಾಯಕ್ಕೆ ಹೌದು ಇವರು ST ಸಮುದಾಯಕ್ಕೆ ಸೇರ್ತಾರೆ ಅಂತೇಳಿ ನಮ್ಮನ್ನ ಸೇರಿಸಿರುವಂಥದ್ದು. ರಿಸರ್ವೇಶನ್ ಅನ್ನ ಅವತ್ತು 3% ಕೊಟ್ಟಿರ್ತಕ್ಕಂಥದ್ದು. ಆದ್ರೆ ಅದಾದ ಬಳಿಕ ನಿಮ್ಗೆಲ್ಲರಿಗೂ ಗೊತ್ತು, ಎಷ್ಟು ಜನರಿಗೆ ಗೊತ್ತೋ ಗೊತ್ತಿಲ್ಲ, ನಾವು ಬೆಳಗಾವಿಯಲ್ಲಿ ಬಹಳ ದೊಡ್ಡದೊಂದು ಹೋರಾಟವನ್ನು ಮಾಡಿದ್ವಿ, ಲಾಠಿ ಏಟನ್ನ ತಿಂದ್ವಿ. ಅಲ್ಲಿಂದ ವಾಲ್ಮೀಕಿ ಸಮುದಾಯದ ಅಥವಾ SC ST ಸಮುದಾಯದ ರಿಸರ್ವೇಶನ್ ಹೋರಾಟ ಒಂದು ಹೊಸ ದಿಕ್ಕನ್ನ ಪಡೆಯಿತು. ಸಾಕಷ್ಟು ಜನ ಇಲ್ಲಿದ್ದಂಥವ್ರು ಅವತ್ತು ನಮ್ಮ ಜೊತೆಗೆ ಬಂದಿದ್ರು. ನಾನು ಒಬ್ಬ ಪತ್ರಕರ್ತನಾಗಿಯೂ ಕೂಡ ಅವತ್ತು ಸಾಮೂಹಿಕ ನಾಯಕತ್ವದಲ್ಲಿ ಸುವರ್ಣಸೌಧಕ್ಕೆ, ಬೆಳಗಾವಿಯ ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವು ಮಾಡಿದ್ವಿ. ಅದಾದ ನಂತರ ಬೆಂಗಳೂರಿನಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ನಾನು ಅವತ್ತಿನ ಕಮಿಷನರ್ಗೆ ಒಂದು ಲೆಟರ್ ಅನ್ನ ಬರೆದು ಟೈಮ್ ತೆಗೆದುಕೊಂಡೆ. ಅದಾದ ನಂತರ ಅದಕ್ಕೆ ಸ್ವಾಮೀಜಿಗಳು ಜೊತೆಗೆ ಬೇರೆ ಬೇರೆ ಎಲ್ಲ ಇವರೆಲ್ಲ ಸ್ವಾಮೀಜಿಗಳನ್ನು ಒಟ್ಟುಗೂಡಿಸಿಕೊಂಡು ಹೋಗ್ಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ವಿ. ಅದಾದ ನಂತರ ಬೇರೆ ಏನೇನೋ ಆಯ್ತು, ಅದು ಬೇಡ ಈಗ ಚರ್ಚೆ. ಆದ್ರೆ ಹೋರಾಟ ಆಯ್ತು. ಕೊನೆಗೆ ಅವತ್ತಿನ ಸರ್ಕಾರ ನಮಗೆ 7.5% ರಿಸರ್ವೇಶನ್ ಅನ್ನು ಕೊಡ್ತೀವಿ, SC STಗಳಿಗೆ ಇಬ್ಬರಿಗೂ ಕೊಡ್ತೀವಿ ಅಂತ ಹೇಳಿ ರಿಸರ್ವೇಶನ್ ಅನ್ನ ಹೆಚ್ಚು ಮಾಡಿ ಆದೇಶವನ್ನ ಹೊರಡಿಸದೆ ಮೌಖಿಕವಾಗಿ ಹೇಳಿದ್ರು. ನಾವು ಹೋರಾಟವನ್ನ ಕೈ ಬಿಡುವಂತ ಹೊತ್ತಲ್ಲಿ ಮತ್ತೆ ನಾನು ಒಂದು ವಿಡಿಯೋವನ್ನು ಬಿಟ್ಟಿದ್ದೆ. ಅದಾದ ಬಳಿಕ ಮತ್ತೆ ಬೊಮ್ಮಾಯಿ ಅವರು ಸ್ವತಃ ನನಗೆ ಅವತ್ತಿನ ಮುಖ್ಯಮಂತ್ರಿ ಕರೆ ಮಾಡಿ, ನೀನು ನನ್ನ ಜೀವ ತಿನ್ನೋಕೆ ಅಂತಾನೆ ಹುಟ್ಟುಬಿಟ್ಟಿದೀಯಾ ಅಂತ ಹೇಳಿ ಅನ್ನೋ ಪದವನ್ನ ಬಳಸಿ ಬೈದ್ರು. ಆದ್ರೆ ಮತ್ತೆ ಅಧಿಕೃತವಾಗಿ ಆದೇಶ ರಾಜ್ಯ ಸರ್ಕಾರದಿಂದ ಆಯ್ತು. ಆದರೆ ಇವತ್ತಿಗೂ ಕೂಡ ನಮಗೆ 7.5% ರಿಸರ್ವೇಶನ್ ಸಿಕ್ಕಿಲ್ಲ. ಇದ್ರ ಬಗ್ಗೆ ದಯಮಾಡಿ ತಾವೆಲ್ಲರೂ ಕೂಡ ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಪಕ್ಷ ಇರಲಿ, ನಮಗೆ 7.5% ರಿಸರ್ವೇಶನ್ ಬೇಕು. ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ನಾವು 45ರಿಂದ 50 ಲಕ್ಷ ಜನ ಕರ್ನಾಟಕದಲ್ಲಿದ್ದೀವಿ, 10 ಕೋಟಿ ಜನ ಇಡೀ ದೇಶದಲ್ಲಿದ್ದೀವಿ. ಆದ್ರೆ ರಿಸರ್ವೇಶನ್ ಕೊಡೋ ವಿಚಾರದಲ್ಲಿ ಇನ್ನೂ ಕೂಡ ರಾಜ್ಯಸಭೆಗೂ ಕೂಡ ನಮ್ಮ ಫೈಲು ಹೋಗಿಲ್ಲ, ಲೋಕಸಭೆಗೂ ಹೋಗಿಲ್ಲ, ಅಲ್ಲಿ ಚರ್ಚೆಯೂ ಆಗಿಲ್ಲ. ಅದಾದ ನಂತರ ಅದು ರಾಷ್ಟ್ರಪತಿಗಳಿಗೆ ಹೋಗ್ಬೇಕು, ಅಲ್ಲಿ ಶೆಡ್ಯೂಲ್ 9ಗೆ ಸೇರಿಸಿ ಅದು ರಾಷ್ಟ್ರಪತಿಗಳ ಅಂಕಿತ ಬೀಳಬೇಕು, ಆಮೇಲೆ ಅದು ಜಾರಿಗೆ ಬರಬೇಕು. ಅದರ ಮಧ್ಯದಲ್ಲಿ ಈಗ ನ್ಯಾಯಾಲಯದಲ್ಲಿ ಅದರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಗಾದೆಯನ್ನ ಅಥವಾ ಒಂದು ದಾವೆಯನ್ನ ಹಾಕಿ ಈಗ ಕೋರ್ಟ್ನಲ್ಲಿ ಮತ್ತೆ ಅದು ವಿಚಾರಣೆ ಹಂತದಲ್ಲಿದೆ. ಇದ್ಯಾವುದು ಕೂಡ ನಮ್ಮ ಜನಸಮುದಾಯದ ಅಥವಾ ನಮ್ಮ ಸಮುದಾಯದ ಮಧ್ಯದಲ್ಲಿ ಎದ್ದು ಹೋಗಿ ನಿಂತಂತ ಜನಪ್ರತಿನಿಧಿಗಳಿಗೆ ಅರಿವಿದೆಯೋ ಬಿಟ್ಟಿದೆಯೋ, ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಗೊತ್ತಿಲ್ಲ ನನಗೆ. ನಾವು ಹೋರಾಟ ಮಾಡಿದೀವಿ ಅನ್ನೋ ಒಂದೇ ಒಂದು ಹೆಗ್ಗಳಿಕೆಯನ್ನು, ಒಂದು ವರ್ಷ ಹೋರಾಟ ಮಾಡಿದೀವಿ ಅನ್ನೋದನ್ನೇ ಇಟ್ಕೊಂಡು ನಮಗೆ ಮೀಸಲಾತಿ ಸಿಕ್ಕಿಬಿಟ್ಟಿದೆ ಸಿಕ್ಕಿಬಿಟ್ಟಿದೆ ಅನ್ನೋದನ್ನ ಬಿಂಬಿಸುವಂತ ಪ್ರಯತ್ನ ಮಾಡ್ತಾರೆ. ಇಲ್ಲಿದ್ದಂತ ಎಷ್ಟು ಜನರಿಗೆ ಮೀಸಲಾತಿ ನಮಗೆ ಎಷ್ಟಿದೆ ಅನ್ನುವಂಥದ್ದನ್ನು ನೀವು ದಯಮಾಡಿ ನಿಮ್ಮ ಮಕ್ಕಳಿಗೆ ಎಷ್ಟು ಸಿಕ್ಕಿದೆ ಅನ್ನೋದನ್ನ ಎದ್ದು ಹೇಳಿ.
ರಾಯಚೂರು ವಿಶ್ವವಿದ್ಯಾನಿಲಯಕ್ಕೆ ವಾಲ್ಮೀಕಿ ಹೆಸರನ್ನ ಇಡಬೇಕು ಅಂತೇಳಿ ಹೋರಾಟ ಮಾಡಿದೆ, ಅದು ಪತ್ರವನ್ನ ಕೊಟ್ಟಿದ್ದೆ. ಅದರ ಒಂದು ಹಂತಕ್ಕೆ ಅದು ಹೆಸರಾಯ್ತು. ಆದ್ರೆ ಅಲ್ಲಿರ್ತಕ್ಕಂಥ ರಿಸರ್ವೇಶನ್ ಅನ್ನ ನಮಗೆ ಬೇಕು ಅಂತ ಹೇಳಿ ನಾನು ರಾಜ್ಯಪಾಲರವರೆಗೂ ಕೂಡ ಹೋಗಿ ಮನವಿಯನ್ನ ಕೊಟ್ಟೆ. ಇದುವರೆಗೂ ಕೂಡ ಅಲ್ಲಿ ರಿಸರ್ವೇಶನ್ ಅಲ್ಲಿ ಎಸ್ ಟಿ ಸಮುದಾಯಕ್ಕೆ ರಿಸರ್ವೇಶನ್ ಅನ್ನು ಕೊಟ್ಟೇ ಇಲ್ಲ. ಎಸ್ ಸಿಗಳಿಗೆ ಕೊಟ್ಟಿದ್ದಾರೆ, ಆದ್ರೆ ಎಸ್ ಟಿಗಳಿಗೆ ರಿಸರ್ವೇಶನ್ ಅನ್ನ ಕೊಟ್ಟಿಲ್ಲ, ಕೊಡ್ಲಿಕ್ಕೆ ರೆಡಿ ಇಲ್ಲ ಅಧಿಕಾರಿ ವರ್ಗ. ಸೊ ಈ ತರದ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇರ್ತೇವೆ. ದಯಮಾಡಿ ನಾನು ಯಾಕೆ ಆರಂಭದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನ ಕಲಿಸಬೇಕು, ಸತ್ಯವನ್ನ ತಿಳಿಸಬೇಕು ಅಂದ್ರೆ, ನಾನಿಲ್ಲಿ ಸಾವಿರ ಮಾತಾಡ್ಬೋದು, ಆದ್ರೆ ನಾನು ಮಾತಾಡಿರುವಂಥದ್ದು ಸತ್ಯನ ಸುಳ್ಳ ಅನ್ನುವಂಥದ್ದನ್ನ ಅವಲೋಕಿಸುವಂತ, ಅರ್ಥ ಮಾಡಿಕೊಳ್ಳುವಂತ ಒಂದು ಸಾಮರ್ಥ್ಯವನ್ನ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ನಾವು ಯಾರೋ ಒಬ್ಬ ಬಂದು ಇಲ್ಲಿ ವಾಲ್ಮೀಕಿಯ ಬಗ್ಗೆ ಅಪಪ್ರಚಾರವನ್ನ ಮಾಡುವಂಥದ್ದು ಅಥವಾ ರಾಮನನ್ನ ಬಿಂಬಿಸಿ ವಾಲ್ಮೀಕಿ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡುವಂಥದ್ದು ಮಾಡಿದ್ರೆ ಆತ ಹುಟ್ಟುವಂತ ಮಗು ಅದನ್ನೇ ಕೇಳ್ಕೊಂಡು ಬೆಳೀತಾ ಹೋಗುತ್ತೆ. ಅದೇ ಮುಂದೊಂದು ದಿನ ಸತ್ಯ ಅನ್ನುವಂಥದ್ದನ್ನ ನಾವು ಮುಂದೆ ಹೇಳ್ತಾ ಬರುವಂತ ಅನಿವಾರ್ಯ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವು ಇವತ್ತು ವಾಲ್ಮೀಕಿಯ ಇಡೀ ಜೀವನ ಹೇಗಿತ್ತು, ಅವ್ರು ಏನು ಹೇಳ್ಕೊಟ್ಟಿದ್ದಾರೆ, ಇವತ್ತಿನ ಸರ್ಕಾರಿ ವ್ಯವಸ್ಥೆ ಇರ್ಬೋದು, ರಾಜಕಾರಣ ಇರ್ಬೋದು, ಕೌಟುಂಬಿಕ ವ್ಯವಸ್ಥೆ ಇರ್ಬೋದು, ಅಡುಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಏನ್ ನಿಮ್ಮದೇ ಒಂದು ಬಜೆಟ್ ಅನ್ನ ಇಟ್ಕೊಂಡು ನೀವು ಹೇಗೆ ಸಂಸಾರವನ್ನು ನಡೆಸ್ತೀರೋ ಅದರಿಂದ ಮೊದಲುಗೊಂಡು ಸರ್ಕಾರವನ್ನು ನಡೆಸುವಂತ ವ್ಯವಸ್ಥೆಯವರೆಗೂ ಕೂಡ ಇಡೀ ಎಲ್ಲ ವಿಚಾರಗಳನ್ನ ರಾಮಾಯಣದಲ್ಲಿ ವಾಲ್ಮೀಕಿ ಬರೆದಿಟ್ಟಿದ್ದಾರೆ. ರಾಮ ಸೀತೆ ಅನ್ನುವಂಥ ಪಾತ್ರಗಳು ಕೇವಲ ನಿಮಿತ್ತ ಮಾತ್ರ. ವಾಲ್ಮೀಕಿ ಸೃಷ್ಟಿ ಮಾಡಿದಂತಹ ಪಾತ್ರಗಳು ಇಡೀ ಜಗತ್ತಿಗೆ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರಗಳನ್ನ ಮನುಷ್ಯ ಹೇಗೆ ನಾಗರಿಕ ಪ್ರಪಂಚದಲ್ಲಿ ನಾಗರಿಕನಾಗಿ ಮನುಷ್ಯನಾಗಿ ಬದುಕಬೇಕು ಅನ್ನುವಂತ ಮನುಷ್ಯ ಧರ್ಮವನ್ನ ಹೇಳಿಕೊಟ್ಟಿದ್ದು ವಾಲ್ಮೀಕಿ. ಆದ್ರೆ ನಾವು ಇವತ್ತು ಜಾತಿ ಧರ್ಮ, ಆಗ್ಲೇ ಗುರುಗಳು ಹೇಳಿದ ಹಾಗೆ ವರ್ಣ ವ್ಯವಸ್ಥೆಯನ್ನೇ ಜಾತಿಯನ್ನ ಮಾಡಿಕೊಂಡು ಆ ಜಾತಿಗಳೇ ಇವತ್ತು ವಿಜೃಂಭಿಸುವ ಹಂತಕ್ಕೆ ಬಂದು ನಿಂತಿದ್ದಾವೆ. ವಾಲ್ಮೀಕಿ ಕೇವಲ ನಾಯಕ ಸಮುದಾಯಕ್ಕೆ ಅಥವಾ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂಥವರಲ್ಲ, ಇಡೀ ಮನುಕುಲಕ್ಕೆ ದಾರಿದೀಪವಾಗಿ ನಂದಾದೀಪವಾಗಿ ಪ್ರಜ್ವಲಿಸಿದಂತ ಮಹಾಚೇತನ. ಅದರ ಬಗ್ಗೆ ಅಂಬೇಡ್ಕರ್ ಹೇಳಿದ್ದಾರೆ, ಬಸವಣ್ಣ ಹೇಳಿದ್ದಾರೆ, ಗಾಂಧಿ ಹೇಳಿದ್ದಾರೆ. ಆದ್ರೆ ನಾವು ಹೇಳಲಿಕ್ಕೆ ರೆಡಿ ಇಲ್ಲ. ಯಾಕೆ ಆ ಮುಜುಗರ? ವಾಲ್ಮೀಕಿ ಕುಲದಲ್ಲಿ ನಾನು ಹುಟ್ಟಿದ್ದೀನಿ, ನಾನು ವಾಲ್ಮೀಕಿ ಕುಲದ ಈ ಪುತ್ರ ಅಥವಾ ಪುತ್ರಿ ಅಂತ ಹೇಳಲಿಕ್ಕೆ ನಮ್ಮ ಮಕ್ಕಳಿಗೆ ಅದನ್ನು ಕಲಿಸಬೇಕಾದಂತ ಅನಿವಾರ್ಯತೆ ಇವತ್ತು ನಮಗಿದೆ. ಇಲ್ಲದೆ ಹೋದ್ರೆ ಇವತ್ತೇ ನಮ್ಮನ್ನ ದೂರ ಇಡುವಂತಹ ಪ್ರಯತ್ನಗಳು ಜಾತಿ ವ್ಯವಸ್ಥೆಯಲ್ಲಿ ನಡೀತಾ ಇದ್ದಾವೆ.
ಈಗಾಗಲೇ ಗುರುಗಳು ಹೇಳಿದ್ರಲ್ವಾ, SC ಸಮುದಾಯಕ್ಕೆ ಸೇರ್ಲಿಕ್ಕೆ ಯಾರೂ ರೆಡಿ ಇಲ್ಲ. ಆದ್ರೆ ST ಸಮುದಾಯಕ್ಕೆ ಸೇರಿ, ಯಾಕೆಂದ್ರೆ ಒಂದ್ ಕಡೆಗೆ ರಿಸರ್ವೇಶನ್ಗಳು ಸಿಗ್ತವೆ, ಸರ್ಕಾರಿ ಸೌಲಭ್ಯಗಳು ಸಿಗ್ತವೆ, ಮತ್ತೊಂದ್ ಕಡೆನಲ್ಲಿ ನಾವು ಹೇಗ್ ಬೇಕಾದ್ರೂ ಬದುಕಬಹುದು ಅನ್ನುವಂಥ ವ್ಯವಸ್ಥೆ. ಅಂದ್ರೆ ಈಗೇನು ಅವರು ಪರಿಪಾಠವನ್ನು ಬೆಳೆಸ್ಕೊಂಡು ಬಂದಿದ್ದಾರೆ, ಅದನ್ನ ಹಾಗೆ ಮುಂದುವರಿಸ್ಕೊಂಡು ಹೋಗ್ಬೋದು. ಈ ಕಡೆ ಸರ್ಕಾರದ ಸೌಲಭ್ಯಗಳನ್ನ ನಮ್ಮ ಹೆಸರಲ್ಲಿ ಅವರು ಪಡಿಬಹುದು ಅನ್ನುವಂಥ ಷಡ್ಯಂತ್ರ ಕುತಂತ್ರಗಳು. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಗೆ ನೀವು ಎಷ್ಟೇ ಕಷ್ಟಪಡಿ, ಆದ್ರೆ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಕೆಲಸ ಆಗ್ಲಿ. ನಿಮ್ಮ ಮಕ್ಕಳು ನಾಳೆ ನಿಮ್ಮನ್ನ ನೋಡ್ಕೊಳ್ತಾರೋ ಬಿಡ್ತಾರೋ ಯೋಚನೆ ಮಾಡಬೇಡಿ. ಈ ಸಮಾಜದ ಬಗ್ಗೆ ಅರಿವು ಮೂಡಿಸುವಂತ ಕೆಲಸವನ್ನ ನೀವು ಮಾಡಿದ್ರೆ ನಾಳೆ ನಿಮ್ಮನ್ನು ನೋಡ್ಕೊಳ್ತಾರೆ, ಈ ಸಮಾಜವನ್ನು ಕಾಪಾಡ್ತಾರೆ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.
ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ ಹಾಗೆ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡಗಳಿಂದ ನಮಸ್ಕಾರವನ್ನು ತಿಳಿಸ್ತಾ, ರಮೇಶ್ ಅವರು 2 ನಿಮಿಷ ಮಾತಾಡ್ತೀನಿ ಅಂತೇಳಿ 20 ನಿಮಿಷ ಆಯಿತು. ಒಬ್ಬ ಇಲ್ಲಿ ಭಾಳಷ್ಟು ಜನ ಊಟ ಮಾಡ್ದಿರ ಕಾಯ್ಕೊಂಡಿದ್ದಾರೆ. ನಾನು 3-4 ನಿಮಿಷದಲ್ಲಿ ಮಾತುಗಳನ್ನ ಮುಗಿಸ್ತೀನಿ. ಯಾಕಂದ್ರೆ ನಿಮಗೂ ಹಶುವು ನನಗೂ ಹಶುವಾಗಿದೆ. ಬೆಳಗಿನ ಜಾವ 7 ಗಂಟೆಗೆ ನಾಷ್ಟ ಮಾಡಿ ಹೊರಟಿದ್ದು, ಇದು 5ನೇ ಕಾರ್ಯಕ್ರಮ ಅಶೋಕಣ್ಣ. ಹಂಗಾಗಿ ಕ್ಷಮೆ ಕೇಳ್ತೀನಿ, ಭಾಳ ತಡವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಇವತ್ತು ವಾಲ್ಮೀಕಿ ಜಯಂತಿಯನ್ನ ಎಲ್ಲೆಡೆಯೂ ಒಂದೊಂದು ಸಂದರ್ಭದಲ್ಲಿ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಬಂದಿದ್ದಾರೆ. ಅಶೋಕಣ್ಣ ಅವ್ರ ಕಾರ್ಯಕ್ರಮಕ್ಕೆ ಮೊದಲನಾಗಿ ಈ ಸಲ ಬರ್ತಾ ಇದ್ದೀನಿ. ದಿಲೀಪ್ ಅವರು ಹಾಗೆ ನಮ್ಮ ಅಶೋಕಣ್ಣ ಅವ್ರ ಕಾರ್ಯಕ್ರಮ, ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆ, ದಿಲೀಪ್ ರಾಜ್ಯಾಧ್ಯಕ್ಷರು, ಅಶೋಕಣ್ಣ ನಿಮ್ದೊಂದು ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರು. ನಮ್ಮ ತಾಯಿ ಊರು ಇಲ್ಲೇನೆ, ಹೆಗ್ಗುಂದ, ನರಸೀಪುರ, ದಾಬಸ್ಪೇಟೆ ಹತ್ರ. ಬೆಂಗಳೂರು ನಗರದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ನಮ್ಮ ಜನಾಂಗದವರು ವಾಲ್ಮೀಕಿ ನಾವಂತ ಹೇಳ್ಕೊಳ್ಳಿಕ್ಕೇನೆ ಹಿಂದೆ ಉಳಿತಾರೆ. ಅದ್ಯಾಕೋ ಗೊತ್ತಿಲ್ಲ, ಬಹಳಷ್ಟು ದಿನದಿಂದ ನೋಡ್ತಾನೆ ಇದ್ದೀನಿ. ನಾವು ಹುಟ್ಟಿರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯ ಬಹಳ ಶ್ರೇಷ್ಠವಾದ ಸಮುದಾಯ ಇದು. ಯಾಕಂತ ಹೇಳಿದ್ರೆ ಈ ಪ್ರಪಂಚಕ್ಕೇನೆ ಒಂದು ರಾಮನನ್ನ ಪರಿಚಯ ಮಾಡಿಕೊಟ್ಟಂತ ಒಂದು ಸಮುದಾಯ.
ಜೊತೆಗೆ ಶ್ರೀರಾಮನ ಒಂದು ತಮ್ಮಂದಿರೇನಿದ್ದಾರೆ, ಭರತ ಇರ್ಬೋದು, ಲಕ್ಷ್ಮಣ ಇರ್ಬೋದು, ಶತ್ರುಘ್ನ ಇರ್ಬೋದು, ಇವರೆಲ್ಲರೂ ಸಹ ಮಹರ್ಷಿ ವಾಲ್ಮೀಕಿಯವರ ಒಂದು ಅಡಿಯಲ್ಲಿ ಒಂದಷ್ಟು ಅವರ ವೇದವಾಕ್ಯವನ್ನ ಪರಿಪಾಲನೆ ಮಾಡಿದಂಥವ್ರು. ಜೊತೆಗೆ ಸೀತಾದೇವಿಗೆ ಒಂದಷ್ಟು ದಿನಗಳ ಕಾಲ ಆಶ್ರಯ ಕೊಟ್ಟಂಥವ್ರು ಇವತ್ತು ವಾಲ್ಮೀಕಿ ಸಮುದಾಯ, ವಾಲ್ಮೀಕಿಗಳು. ಹಂಗಾಗಿ ಇವತ್ತು ವಾಲ್ಮೀಕಿ ಅಂತ ಹೇಳ್ಕೊಳ್ಳೋಕೆ ನಾವು ಹಿಂದೆ ಹೊಡೆದ್ಬಿಟ್ರೆ ಮುಂದಿನ ದಿನಗಳಲ್ಲಿ ನಮಗೆ ಬಹಳಷ್ಟು ಇದರಿಂದ ತೊಂದರೆ ಆಗ್ತದೆ. ನಾವೇ ನಮ್ಮ ವಾಲ್ಮೀಕಿಯವ್ರನ್ನ, ಭಗವಂತ ವಾಲ್ಮೀಕಿಯವ್ರನ್ನ ನಾವು ಪರಿಚಯ ನಾವು ಮಾಡ್ಕೊಡ್ಲಿಲ್ಲ ಅಂತ ಹೇಳಿದ್ರೆ, ನಾವು ವಾಲ್ಮೀಕಿ ವಂಶಸ್ಥರಂತ ಹೇಳ್ಕೊಳ್ಳಿಕ್ಕೆ ನಾವೇ ನಾಚಿಕೆ ಪಡ್ಕೊಂಡ್ರೆ ಬಹಳ ಇದಕ್ಕಿಂತ ಒಂದು ಹೀನಾಯ ಪರಿಸ್ಥಿತಿ ಬೇರೆ ಇಲ್ಲ. ಇದೇ ರೀತಿ ನಾನು ಈ ಬೆಂಗಳೂರಲ್ಲಿ ಇತ್ತು, ಇದು ಇನ್ನ ವಾತಾವರಣ ಅಪ್ಕೊಂತ ಹೋಗಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಈ ರೀತಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಇದನ್ನು ಯಾವ ಕಾರಣಕ್ಕೂ ಸಹ ಮುಂದುವರಿಬಾರ್ದು. ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಎಲ್ಲರೂ ಸಹ ತಮಗೆ ತಿಳಿಸಿದ್ದಾರೆ. ಬಹಳ ಖುಷಿ ಕೊಡತಕ್ಕಂಥ ಒಂದು ಕೆಲಸ ಪ್ರತಿ ವರ್ಷ ಕೂಡ ಇಲ್ಲಿ ಆಗ್ಬೇಕಂತ ನಾನು ಭಾವಿಸೋದು ಇಷ್ಟನೇ. ಪ್ರತಿಭಾ ಪುರಸ್ಕಾರವನ್ನ ಮಾಡ್ತಾ ಇದ್ದೀರಾ, ಆ ಪ್ರತಿಭಾ ಪುರಸ್ಕಾರ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಆಗ್ಲಿ. ನಾನು ಹೆಚ್ಚಿನ ಭಾಷಣ ಮಾಡಕ್ ಹೋಗೋದಿಲ್ಲ, ಆರೋಗ್ಯ ಸರಿಯಿಲ್ಲ, ಸ್ವಲ್ಪ ಪಟಾಕಿಗಳು ಹೊಡೆದು ಸ್ವಲ್ಪ ಗಂಟ್ಲು ಇನ್ಫೆಕ್ಷನ್ ಆಗಿದೆ ಸ್ವಾಮಿ ವಾಲ್ಮೀಕಿ ಜಯಂತಿಯಿಂದ. ಹಂಗಾಗಿ ವಾಲ್ಮೀಕಿಯ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೊಡ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳನ್ನ ಮಾಡಿ, ಜೊತೆಗೆ ಮಕ್ಕಳುಗಳನ್ನ ಯಾರು ಬಡ ಮಕ್ಕಳಿದ್ದಾರೆ ಆ ಬಡ ಮಕ್ಕಳಿಗೆ ಈ ಒಂದು ಕರ್ನಾಟಕ ರಾಜ್ಯ ವಾಲ್ಮೀಕಿ ಸೇನೆ ವತಿಯಿಂದ ಒಂದು ಆರ್ಥಿಕ ಸಹಾಯವನ್ನ ಮಾಡ್ತಕ್ಕಂಥ ಶಕ್ತಿ ಈ ಒಂದು ನಮ್ಮ ಸಂಘಟನೆಗೆ ದೊರಕಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಆರೋಹ್ಯ ಕವಿತಾ ಶಾಖಂ ಒಂದೇ ವಾಲ್ಮೀಕಿ ಕೋಕಿಲಂ. ನಮ್ಮ ಸಮಾಜ ಹೆಂಗಿದೆ ಅಂದರೆ ಧರ್ಮ ರಕ್ಷಣೆಗೆ ಖಡ್ಗ ಹಿಡಿದಿದೆ ಸಮಾಜ. ಆದರೆ ಧರ್ಮ ರಕ್ಷಣೆಗೋಸ್ಕರ, ಜನರ ಉದ್ಧಾರಕ್ಕೋಸ್ಕರ ರಾಮಾಯಣವನ್ನು ಕೊಟ್ಟಿದ್ದು ನಮ್ಮದೇ ಸಮಾಜ. ಹಾಗೆಯೇ ಗುರುಭಕ್ತಿಗೆ ಬೆರಳನ್ನು ಕೊಟ್ಟಂಥ ಸಮಾಜ, ದೈವ ಭಕ್ತಿಗೆ ಕಣ್ಣು ಕೊಟ್ಟ ಸಮಾಜ. ಆದರೆ ಆತಿಥ್ಯಕ್ಕೆ ಇನ್ನೊಂದು ಹೆಸರೇ ಗುಹಾ, ಭಕ್ತಿಗೆ ಇನ್ನೊಂದು ಹೆಸರೇ ಶಬರಿ, ಆದರೆ ಶಕ್ತಿಗೆ ಇನ್ನೊಂದು ಹೆಸರೇ ವೀರ ಮದಕರಿ ನಾಯಕ ಗಂಡುಗಲಿ ಕುಮಾರರಾಮ. ಇಂಥ ಮಹನೀಯರು ನಮ್ಮ ಸಮುದಾಯದಲ್ಲಿ ಹುಟ್ಟಿದರೆ, ನಮಗೆ ಅನೇಕ ಮಾರ್ಗದರ್ಶನಗಳನ್ನ ನೀಡಿದ್ದಾರೆ. ಇಂಥ ಸಮುದಾಯದಲ್ಲಿ ಹುಟ್ಟಿ ನಾವ್ಯಾಕೆ ವಾಲ್ಮೀಕಿ ಕುಲದಲ್ಲಿ ಹುಟ್ಟಿದೀವಿ ಅಂತ ಹೇಳ್ಕೋಬಾರ್ದು. ನಮ್ಮ ತುಳಸಿರಾಮ್ ಸರ್ ಹೇಳ್ದಂಗೆ ನಿಜವಾಗ್ಲೂ ಬೆಂಗಳೂರು ನಗರದಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಎಲ್ಲಿ ಹೋದ್ರೂ ನಾವು ವಾಲ್ಮೀಕಿ ಸಮುದಾಯ ಅಂತ ಯಾರು ಹೇಳ್ತಿಲ್ಲ. ಏದೋ ಒಂದು ಸಮುದಾಯದ ಹೆಸರೇಳಿ ಒಂದು ಸರ್ವಣೀಯರಾಗಿ ಇವರು ತೋರ್ಸ್ಕೊಳ್ಳೋದಕ್ಕೆ ನೋಡ್ತಾರೆ. ನಾವು ಗಟ್ಟಿಯಿಂದ ಹೇಳಿ ನಾವು ವಾಲ್ಮೀಕಿ ಕುಲದ ಕೂಸು ಅಂತ ಹೇಳಿ 7000 ವರ್ಷಗಳ ಹಿಂದೆ ಜನಿಸಿದಂತ ನಮ್ಮ ಮುತ್ತಜ್ಜ ವಾಲ್ಮೀಕಿ ಮಹರ್ಷಿಗಳು ವಿಶ್ವಗುರು, ಆದಿಕವಿ. ಇವರು ಅವತ್ತಿನ ದಿನಕ್ಕೇನೆ ಯೂನಿವರ್ಸಿಟಿಯ ಸಂಸ್ಥಾಪಕರಾಗಿದ್ರು. ಅವತ್ತಿನ ದಿನಕ್ಕೆ ಸ್ತ್ರೀ ಸಬಲೀಕರಣಕ್ಕೆ ಒತ್ತು ಕೊಟ್ಟಿದ್ರು. ಹಾಗೆ ಯಾವ ರೀತಿಯಾಗಿ ಸಹೋದರರು ಸಹಬಾಳ್ವೆ ನಡೆಸಬೇಕು ಅಂತೇಳಿ ರಾಮಾಯಣದ ಒಂದು ಸಹೋದರತ್ವವನ್ನು ಇಲ್ಲಿ ಪ್ರದರ್ಶನ ಮಾಡಿದ್ರು. ಆ ರೀತಿ ಎಲ್ಲ ಆದರ್ಶಗಳನ್ನು ಮೈಗೂಡಿಸ್ಕೋಬೇಕು. ನಾನು ಇತ್ತೀಚೆಗೆ ಪಂಜಾಬ್ನ ಅಮೃತ್ಸರದಲ್ಲಿರ್ತಕ್ಕಂಥ ವಾಲ್ಮೀಕಿ ದೇಗುಲಕ್ಕೆ ನಾನು ಹೋಗಿದ್ದೆ. ಅಲ್ಲಿ ನಾವು ಇಲ್ಲಿ ಹೆಂಗೆ ಎಲ್ಲ ದೇವರುಗಳನ್ನ ಹರಕೆ ಹೊತ್ಕೊಳ್ತಾ ಇದ್ದೀವಿ, ಅಲ್ಲಿ ಕೂಡ ನಮ್ಮ ಆತ್ಮಾನಂದ ಮಹರ್ಷಿ ಗುರುಗಳ ನೇತೃತ್ವದಲ್ಲಿ ಕೂಡ ಅಲ್ಲಿ ನಾವು ಕೇಳಿದ್ವಿ, ನಾವು ಹೋಗ್ತಾ ಇದೀವಿ ಗುರುಗಳೇ, ಅಲ್ಲಿ ನಮ್ಮ ಪರಿಚಯ ಆಗ್ತಾರ, ಅವರು ನಮ್ಗೆ ಮಾರ್ಗದರ್ಶನ ನೀಡ್ತಾರೆ ಅಂತ. ಅಲ್ಲಿ ಹೋದಾಗ ನನ್ಗನ್ಸಿದ್ದೊಂದೇ, ವಾಲ್ಮೀಕಿ ಮಹರ್ಷಿಗಳು ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ ಅಂತ ನನ್ಗೆ ಆ ದೇವಾಲಯಕ್ಕೆ ಹೋದ್ಮೇಲೆ ಗೊತ್ತಾಗಿತ್ತು. ನಾವ್ ಹೆಂಗೆ ಇಲ್ಲಿ ದೇವಾಲಯಗಳಲ್ಲಿ ನಮ್ಗೆ ಮಕ್ಕಳಿಲ್ಲ, ನಾವ್ ಮನೆ ಕಟ್ಟಿಲ್ಲ ಅಂತ ಹರಕೆ ಹೊರ್ತಾ ಇದ್ದೀವಿ, ಅಲ್ಲಿ ಪಂಜಾಬ್ನಲ್ಲಿ ನಮ್ಮ ಮಹರ್ಷಿ ವಾಲ್ಮೀಕಿ ದೇವಸ್ಥಾನದಲ್ಲಿ ನಮ್ಮ ಸಮುದಾಯ ಮಾತ್ರ ಅಲ್ಲ, ಎಲ್ಲ ಸಮುದಾಯದ ಜನ ಕೂಡ ಅಲ್ಲಿ ಹರಕೆ ಮಾಡ್ಕೊಳ್ತಾರೆ. ಅವರ ಹರಕೆ ಈಡೇರಿದ ಕೂಡಲೇ ಅಲ್ಲಿ ಹರಕೆ ತಂದು ಒಪ್ಪಿಸ್ತಾರೆ. ಈ ಸಂಪ್ರದಾಯವನ್ನ ನೀವು ಪಂಜಾಬ್ನ ಅಮೃತ್ಸರದ ವಾಲ್ಮೀಕಿ ತೀರ್ಥದಲ್ಲಿ ಕೂಡ ನೀವು ಪ್ರತ್ಯಕ್ಷವಾಗಿ ಕಾಣ್ಬೋದು. ಈ ತರಹ ಮುತ್ತಜ್ಜ ನಮ್ಮ ವಂಶದಲ್ಲಿ ಜನಿಸಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಈ ರೀತಿಯಾದಂಥ ವಂಶದಲ್ಲಿ ಹುಟ್ಟಿ ನಾವು ಯಾರು ಕೂಡ ಜಾತಿ ಹೆಸರು ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ಬೇಡ್ರಿ. ಅವ್ರು ಒಳಗ್ ಸೇರ್ಸೋದಾದ್ರೆ ಒಳಗ್ ಸೇರಿಸ್ಲಿ, ಇಲ್ಲ ನಮ್ಮನ್ನು ಹೊರಗೆ ಇಟ್ಟರು ನಮಗೇನ್ ಚಿಂತೆ ಇಲ್ಲ. ಹಂಗಾಗಿ ನಮ್ಗೆ ವಾಲ್ಮೀಕಿ ಅಂತ ಹೇಳ್ಕೊಳ್ಳೋದಕ್ಕೆ ಅತ್ಯಂತ ಹೆಮ್ಮೆ ಇದೆ. ಈ ಒಂದು ಜಾತಿಯಲ್ಲಿ ಹುಟ್ಟೋದಕ್ಕೆ ನಾವು ನೀವೆಲ್ಲ ಪುಣ್ಯ ಮಾಡಿದೀವಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ, ಅದೇ ರೀತಿಯಾಗಿ ಮದಕರಿ ನಾಯಕರ ಜಯಂತಿ ನಾಳೆ ಇದೆ, ಒಂದು ದಿನ ಮುಂಚಿತವಾಗಿ ಆಚರಿಸ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಮದಕರಿ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, 12ನೇ ವಯಸ್ಸಿಗೆ ಅಧಿಕಾರಕ್ಕೆ ಬಂದಂತ ಮದಕರಿ ನಾಯಕರ ಅವರೊಂದು ಆಳ್ವಿಕೆಯಲ್ಲಿ ಗಂಡೋಬಳವ ನಾಗತಿಯು ಕೂಡ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ. ಯಾವುದೇ ಒಂದು ಪುರುಷರ ಅಭಿವೃದ್ಧಿ ಮತ್ತು ಅವನತಿ ಹಿಂದೆ ಮಹಿಳೆಯ ಕೈ ಇರುತ್ತೆ ಅನ್ನೋದಕ್ಕೆ ಈ ಗಂಡೋಬಳವ ನಾಗತಿಯವರೇ ಸಾಕ್ಷಿಯಾಗಿದ್ದಾರೆ. ಈ ವೀರ ಮದಕರಿ ನಾಯಕರಿಗೆ ನಮಗೆ ಪ್ರತಿ ವರ್ಷ ನಾವ್ ಹೆಂಗ್ ಮಾಡ್ತಾ ಇದ್ದೀವಿ ಅಂದ್ರೆ, ಮೇ 15ನೇ ತಾರೀಕು ಶ್ರೀರಂಗಪಟ್ಟಣಕ್ಕೆ ಹೋಗ್ತೀವಿ. ನಾವು ಅವ್ರದೊಂದು ಅಲ್ಲಿ ಹೋಗ್ತೀವಿ. ನಾವು ಸುಮ್ನೆ ನಮ್ಗೆ ಇಲ್ಲಿ ಒಂದು ಸ್ಥಳ, ಇದು ಪುಣ್ಯ ಸ್ಥಳ ಆಗ್ಬೇಕು ಇವ್ರದೊಂದು ಅಂತ ಕೇಳ್ಕೊತೀವಿ. ಆದ್ರೆ ಅದೊಂದು ದಿನ ಮಾತ್ರ ನಮ್ ನೆನಪಲ್ಲಿರುತ್ತೆ, ಮತ್ತೆ ಯಾರು ಅದನ್ನ ಸುದ್ದಿಗೆ ಹೋಗಲ್ಲ. ಅದೊಂದ್ ದಿನ ಹೋಗ್ಬಿಟ್ಟು ನಾವ್ ಅಲ್ಲಿ ಜೈಕಾರ ಹಾಕೊಂಡು ನಾವ್ ಬರ್ತೀವಿ, ನಾವು ಸ್ಮಾರಕ ಆಗ್ಬೇಕು ಅಂತ ಕೇಳ್ಕೊಂಡು. ಆ ಸ್ಮಾರಕ ಇದುವರೆಗೂ ನಮ್ಗೆ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಸ್ಮಾರಕ ಆಗ್ಬೇಕು ಅಂತ ನಾನು ಏನು ನಮ್ಮ ಸ್ವಾಮೀಜಿಗಳಿದ್ದಾರೆ, ಎಲ್ಲ ಸ್ವಾಮೀಜಿಯವರು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸ್ವಾಮೀಜಿಯವ್ರ ಹತ್ರನು ನಂದೊಂದು ಇದೊಂದು ವಿನಃ ಏನಂದ್ರೆ, ಅದೊಂದು ಪುಣ್ಯ ಸ್ಮರಣೆ ಅಲ್ಲಿ ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಲ್ಲೊಂದು ಸ್ಮಾರಕ ಆಗ್ಬೇಕು ಅನ್ನೋದು ನಮ್ಮ ಒತ್ತಾಸೆ ಆಗಿದೆ. ಅದೇ ರೀತಿಯಾಗಿ ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ ಅಂತೇಳಿ ಚಿತ್ರದುರ್ಗದಿಂದ ಅನಾದಿ ಕಾಲದಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೂ ಕೂಡ ನಮ್ಮ ಸ್ವಾಮೀಜಿಗಳು, ನಮ್ಮ ರಾಜಕೀಯದವರು ಒತ್ತಡ ತರಬೇಕು. ನಮ್ಮ ವಾಲ್ಮೀಕಿನ ಏನು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸ್ತಾ ಇದ್ದಾರೆ ಅದೆಲ್ಲ ಹೋಗಲಾಡಿಸ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಅವರ ಒಂದು ಪಾಠವನ್ನು ನಾವು ಮಕ್ಕಳಿಗೆ ಸೇರಿಸಿ ಅದೊಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಹಾಕ್ಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಕೇಳ್ಕೊಂತ, ಇಲ್ಲಿ ಮಾತನಾಡಲು ಅವಕಾಶ ಕೊಟ್ಟ ವೇದಿಕೆಯ ಎಲ್ಲ ಗಣ್ಯರಿಗೂ ಹಾಗೂ ಗುರುಗಳಿಗೂ ವಂದಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ವಾಲ್ಮೀಕಿ.
ಅವರ ಪುತ್ರಿ ಪವಿತ್ರ ಅವರು ಬಂದಿದೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತೇನೆ.
Bureau report, Karnataka Samachara, Nelamangala.